ಮಲ್ಲಾಪುರ್ ಹಿಂದೂವಾಡದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಲಗಿದ ವ್ಯಕ್ತಿಯ ಮೇಲೆ ಕತ್ತಿಯಿಂದ ಮಾರಣಾಂತಿಕ ಹಲ್ಲೆ, ಭಯಭೀತಗೊಂಡ ಸ್ಥಳೀಯರು. ಕಾರವಾರ ತಾಲೂಕಿನ ಮಲ್ಲಾಪುರ ಗ್ರಾಮದ ಹಿಂದೂವಾಡದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಲಗಿದ ವ್ಯಕ್ತಿಯ ಮೇಲೆ ಕತ್ತಿಯಿಂದ ಹಲ್ಲೆ ಮಾಡಿದ ಘಟನೆ ಶನಿವಾರ ರಾತ್ರಿ ನಡೆದಿದೆ. ಅನಾರೋಗ್ಯದಿಂದ ತನ್ನ ಮನೆಯಲ್ಲಿ ಮಲಗಿದ್ದ ವ್ಯಕ್ತಿ ಗುರುನಾಥ್ ಬಾಂದೇಕರ್ ಎಂಬುವಾತ ರಾತ್ರಿ ತನ್ನ ಮನೆಯಲ್ಲಿ ಮಲಗುವ ಸಮಯದಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡುತ್ತಿರುವಾಗ ಪಕ್ಕದ ಮನೆಯಲ್ಲಿ ಇದ್ದ ಸಂಬಂಧಿ ಕಿರಣ್ ಬಾಂದೇಕರ್ ಎಂಬುವಾತ ಮಲಗುವ ಸಮಯದಲ್ಲಿ ನಿನ್ನ ಎಂಥ ಕಿರಿಕಿರಿ ಎಂದು ಕ್ಷುಲ್ಲಕ ಕಾರಣ ಹೇಳಿ ಮಲಗಿದ ವ್ಯಕ್ತಿ ಗುರುನಾಥ್ ಬಾಂದೇಕರ್ ಎಂಬುವಾತನ ಮೇಲೆ ಕಿರಣ್ ಬಾಂದೇಕರ್ ಎಂಬುವನು ಕತ್ತಿಯಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ ಎಂದು ತಿಳಿದುಬಂದಿದೆ. ಹಲ್ಲೆಗೆ ಒಳಗಾದ ಗುರುನಾಥ್ ಬಾಂದೇಕರ್ ಅವರ ಹೊಟ್ಟೆಯ ಮೇಲೆ ತೀವ್ರವಾದ ಗಾಯಗೊಂಡಿದ್ದು ರಕ್ತಸ್ರಾವ ಉಂಟಾಗಿದೆ. ವಿಷಯ ತಿಳಿದ ಗ್ರಾಮಸ್ಥರು ಪೊಲೀಸ್ ಇಲಾಖೆಗೆ ಮಾಹಿತಿ ತಿಳಿಸಿ ಒನ್ not eight ambulance ಮೂಲಕ ಗುರುನಾಥ್ ರವರಿಗೆ ಕಾರವಾರದ ಮೆಡಿಕಲ್ ಕಾಲೇಜಿಗೆ ದಾಖಲಿಸಲಾಗಿದೆ. ಹಲ್ಲೆ ಮಾಡಿದ ವ್ಯಕ್ತಿಯ ಮನೆಯವರು ಇಂಥ ಕೃತ್ಯಗಳನ್ನು ಮಾಡುವುದರಿಂದ ಸ್ಥಳೀಯರು ಭಯಭೀತರಾಗಿದ್ದು ಪೊಲೀಸರಿಂದ ರಕ್ಷಣೆಯನ್ನು ಕೋರಿದ್ದಾರೆ.
हरे राम हरे राम हरे कृष्णा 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 हरे हरे करते अशिलो रघुपती राघव राजा राम रघुपती राघव राजा राम सीता पावन सीताराम भजन करते आशिल्लो. भजन करते उरल्यार हांव इकडे सांगलो तो कोण भोव म्हणलो. आतां गप राव गप जालो आनी झुकून रावलो आनी मागीर मारलो.
कोणी मारलो?
कर्णान.
तूं कोण लागतो करण?
कर्ण मागीर बापूल आलो बापूल.
फूल नांव सांग तेगेलें.
आं
फूल नांव सांग.
कर्ण सुनतू बांदेकर.
केन मारता तुका?
एकाची कोयतो येयली एकाची पोट्टो आशिल्लो. मागीर त्या खुबींतल्यान धांवूच मेळना रे खूब मागीर तेजी पळयला खूब मागीर खुबींतल्यान खंय भायर पडूंक मेळना. येयलो मारलो असो खटार मार खाट पडलो खटान येयलो.